ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೆಂಗಿದ್ರಿ ಸ್ನೇಹಿತರೆ? ಆರಾಮದಿರಿ ಅನ್ಕೋತೀನತ್ತ. ನಾವು ಕೂಡ ಆರಾಮದೀವ್ರಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದ್ರ ಮೊದಲ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ವಿಡಿಯೋ ರೀತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ದಿಢೀರ್ನ ಉಪ್ಪಿನಕಾಯಿ ಇವತ್ತಿನ ದಿವಸ ನೋಡಿ, ಯಾರಾದ್ರೂ ಮನೆಗೆ ಅತಿಥಿಗಳು ಬಂದಾರ ತಿಕ್ಕೋರಿ, ಸಂಬಂಧಿಕರು ಬರ್ಲಿ, ಅಕ್ಕ ತಂಗಿಯರು ಬರ್ಲಿ, ಅಂತಮ್ಮರು ಬರ್ಲಿ, ಉಪ್ಪಿನಕಾಯಿ ಇಲ್ಲ ಅಂತ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ರಿ. ಪಟ ಪಟ್ ಅಂತ ದಿಢೀರ್ನೆ ಕ್ಯಾರೆಟ್ದಿಂದ ಉಪ್ಪಿನಕಾಯಿ ಯಾವ ರೀತಿ ಮಾಡುತ್ತಾ ಈ ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ತೀನತ್ತ. ಬರ್ರಿ ಸ್ನೇಹಿತರೆ, dhidhir uppinakayi ಯಾವ ರೀತಿ ಮಾಡುತ್ತಾ ಬರ್ರಿ ನೋಡೋಣ್ರಿ. ಸ್ನೇಹಿತರೆ, ಇವತ್ತಿನ ದಿವಸ carrot uppinakayi ಮಾಡೋ ಸಂಬಂಧ ನೋಡ್ರಿ, ಐದಾರು carrot ತೊಗೊಂಡಿನಿ. ಮ್ಯಾಗಿನ ಸಿಪ್ಪಿ ತೆಗೆದು ನೋಡ್ರಿ, ಪೂರ್ತಿ ತೊಳೆದು ಈ ರೀತಿ ಇಟ್ಕೊಂಡ್ರಿ ಸ್ನೇಹಿತರೆ, ಹೊಳ್ಕೊಂಡು ಉದ್ದಾಗ. ಈಗ ನೋಡ್ರಿ, carrot uppinakayi ಮಾಡ್ಕೊಳ್ಳೋ ಸಂಬಂಧ ಮಸಾಲೆ ತಯಾರು ಮಾಡ್ಕೊಂಡ್ರಿ. ಅದಕ್ಕೆ ನೋಡ್ರಿ, ಪಾತ್ರೆ ಇಟ್ಕೊಂಡು ಬರ್ಸನ್ಯಾಗ ಅರ್ಧ ಸ್ಪೂನ್ ಮೆಂತಿ ಹಾಕೋತ್ ನೋಡ್ರಿ. ಈಗ ಒಂದ್ ಸ್ಪೂನ್ ಜೀರಿಗೆ ಹಾಕೋತ್ ನೋಡ್ರಿ. ಸಾಸಿವೆ ಕೂಡ ಒಂದ್ ಸ್ಪೂನ್, ಎರಡು ಸ್ಪೂನ್ ಸಾಸಿವೆ ಹಾಕೊಂಡ್ರಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ. ಈಗ ನಾಲ್ಕೈದು ಮೆಣಸು ಕಾಳು ಹಾಕೋತ್ ನೋಡ್ರಿ. ಈಗ ಸ್ನೇಹಿತರು, carrot uppinakayi ಫ್ರಿಜ್ನಲ್ಲಿ ಇಟ್ರೆ ನೀವು ಹದಿನೈದು ದಿವಸ ಇಪ್ಪತ್ತು ದಿವಸ ಇಟ್ಟರು ಕೆಡಂಗಿಲ್ಲ. ಅದು ಹೊರಗಡೆ ಆದ್ರೆ ಒಂದು ಒಂದ್ ಎಂತ ನಾಲ್ಕೈದು ದಿವಸ ಬರ್ತದೆ ಸ್ನೇಹಿತರೆ. ಮೆಂತಿ ಏನೈತಿ ಅರ್ಧ ಸ್ಪೂನ್ ಹಾಕ್ಬೇಕ್ರಿ, ಹೆಚ್ಚಿಗೆ ಹಾಕ್ರೆ ಏನಕತ್ತಿ ಕೈ ಹಾಕತ್ತಿ. ಮತ್ತ್ ಸಾಸಿವೆ ಏನೈತಿ ಒಂದ್ ಸ್ಪೂನ್ ಹಾಕ್ರೆ ನಡಿತೈತ್ರಿ, ಹೆಚ್ಚಿಗೆ ನಡಿತೈತ್ರಿ ಸಾಸಿವೆ ರೀ. ಈಗ ನೋಡ್ರಿ, ಈಗ ಕೆಂಪಗ ಹುರಿದಾವ್ರಿ, ಚೆನ್ನಾಗಿ ಫ್ರೈ ಆಗೈತ್ರಿ. ಈಗ ಸ್ವಲ್ಪ ಆರಾಕ್ ಬಿಡೋಣ್ರಿ ಇದನ್ನ. ಆರಿದ ಬಳಿಕ ಏನೈತಿ ಇದನ್ನ ಮಿಕ್ಸರ್ ಕಚ್ಕೊಂಬಂದು ಪೌಡರ್ ಮಾಡ್ಕೊಂಡ್ ಬರ್ತೀನಿ ರೀ. ಪೌಡರ್ ಮಾಡ್ಕೊಂಡ್ ಬಳಿಕ ನಾನು ನಿಮ್ಗೆ ತೋರಿಸ್ತೀನಿ ರೀ. ಸ್ನೇಹಿತರು ನೋಡ್ರಿ, ಎಲ್ಲಾ ಫ್ರೈ ಮಾಡ್ಕೊಂಡು ಪದಾರ್ಥ ನೋಡ್ರಿ, ಈ ರೀತಿ ಮಿಕ್ಸರ್ ಕಚ್ಕೊಂಡ್ ಬಂದಿನಿ ನೋಡ್ರಿ. ಮಸಾಲಾ ಪೌಡರ್ ತಯಾರಾಗೈತ್ರಿ. ಈಗ ಬರ್ರಿ, ಈಗ carrot uppinakayi ಮಾಡೋಣ್ರಿ. ಈಗ ಸ್ನೇಹಿತರು ನೋಡ್ರಿ, ಈಗ ಉಪ್ಪಿನಕಾಯಿ ಮಾಡ್ಕೊಳ್ಳೋ ಸಂಬಂಧ ನೋಡ್ರಿ, ಪಾತ್ರೆ ಇಟ್ಕೊಂಡಿನಿ ಬರ್ಸನ್ ಮ್ಯಾಗ. ಅದಕ್ಕ ಎರಡು ಸ್ಪೂನ್ ಅಡಿಗೆ ಎಣ್ಣೆ ಹಾಕೊಳತ್ತೀನಿ ರೀ, ಸನ್ಫ್ಲವರ್ ಆಯಿಲ್ ಹಾಕೊಳತ್ತೀನಿ. ನೀವು ಬೇಕಾದ ಎಣ್ಣೆ ಹಾಕೋಬೋದು ಸ್ನೇಹಿತರೆ, ಇದ ಎಣ್ಣೆ ಹಾಕೋಬೇಕತ್ತೇನಿಲ್ಲ, ಅದೇ ಎಣ್ಣೆ ಹಾಕೋಬೇಕತ್ತೇನ್ ನಿಯಮ ಇಲ್ಲ, ಹಾಕೋಬೋದು ಸ್ನೇಹಿತರೆ. ಈಗ ಕೆಲವೊಬ್ರು ಏನ್ ಮಾಡ್ತಾರೆ, ಕೆಲವೊಂದ್ ಕಡೆ ರೀ ಸಾಸಿವೆ ಎಣ್ಣೆ ಉಪಯೋಗಿಸ್ತಾರೆ, ಉಪ್ಪಿನಕಾಯಿಗೆ ಸಾಸಿವೆ ಎಣ್ಣೆ ಉಪಯೋಗಿಸ್ತಾರೆ. ಅದು ಹಾಕೋದ್ರಿಂದ ಸ್ವಲ್ಪ ಟೇಸ್ಟಿಯಾಗಿ ರುಚಿಕರವಾಗಿರ್ತದೆ, ಸಾಸಿವೆ ಎಣ್ಣೆ ಉಪಯೋಗಿಸ್ತಾರೆ ಸ್ನೇಹಿತರೆ. ನಾವು ಈಗ ಸಾಸಿವೆ ಎಣ್ಣೆ ಉಪಯೋಗಿಸ್ತಾ ಇಲ್ಲ. ಈಗ ನೋಡ್ರಿ, carrot carrot ಉದ್ದು ಹೊಳ್ಕೊಂಡಿನ್ರಲ್ಲ, ಅದನ್ನ ಹಾಕೋತೀನಂತ. ಅದನ್ನ ಎಣ್ಣೆ ಒಳಗ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ. ಹಸಿಮೆಣಸಿನ್ಕಾಯಿ ನೋಡಿ ಸ್ನೇಹಿತರೆ, ಒಂದ್ ಎರಡ್ ಮೂರ್ ಹಸಿಮೆಣಸಿನ್ಕಾಯಿ ತೊಗೊಂಡಿನಿ, ಅದನ್ನ ಅರ್ಧ ಅರ್ಧ ಮಾಡ್ಕೊಂಡು ಕಟ್ ಮಾಡ್ಕೊಂಡಿನಿ ಸ್ನೇಹಿತರೆ. ಈಗ ಹಾಕೋತೀನಿ ನೋಡ್ರಿ. ಈ ಹಸಿಮೆಣಸಿನ್ಕಾಯಿ ಉಪ್ಪಿನಕಾಯಿ ಒಳಗ ಹಾಕೋದ್ರಿಂದ ಸ್ನೇಹಿತರೆ ತುಂಬಾ ಟೇಸ್ಟಿ ಇರ್ತೈತಿ. ಮತ್ತ್ ನೀವು ಈಗ ಚಪಾತಿ ಜೊತೆ ಆಗ್ಲಿ, ಅನ್ನದ ಜೊತೆ ಆಗ್ಲಿ, ಸೈಡ್ ಡಿಶ್ ಆಗಿ ಹಚ್ಕೊಂಡ್ರಂದ್ರ ಆ ಟೈಮ್ದಾಗ ಮೆಣಸಿನ್ಕಾಯಿ ಹಚ್ಕೊಂಡ್ರ ಏನ್ ಟೇಸ್ಟಿ ಇರ್ತೈತಿ, ತುಂಬಾ ಚೆನ್ನಾಗಿ ಟೇಸ್ಟಿ ಇರ್ತೈತಿ ನೋಡ್ರಿ. ಈಗ carrot ಮತ್ತ ಹಸಿಮೆಣಸಿನ್ಕಾಯಿ ಏನೈತಿ ಎಣ್ಣೆ ಒಳಗ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ ಸ್ನೇಹಿತರೆ. ಉಪ್ಪು ಹಾಕೊಂಡು ಮತ್ತೊಂದ್ಸಲ ಆ ಕಡೆ ಈ ಕಡೆ ತಿರ್ವಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ ಅದನ್ನ. ಹಿಂಗ್ ಹಾಕೋತೀನಿ ನೋಡ್ರಿ. ಈಗ ಒಂದ್ ಚಿಟಿಕೆ ಅರಿಶಿನ ಪುಡಿ ಹಾಕೋತೀನಿ. ಬೆಲ್ಲ ಹಾಕೋತೀನಿ ರೀ, ಸಾವಯವ ಬೆಲ್ಲ ಸ್ನೇಹಿತರದು. ಈಗ ಎಲ್ಲಾ ಏನತ್ರ ಮಿಕ್ಸ್ ಮಾಡ್ಕೊಂಡ್ರಿ, ಆ ಕಡೆ ಈ ಕಡೆ ತಿರುಗಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ. ಬೆಲ್ಲ ಉಪ್ಪು ಎಲ್ಲ ಚೆನ್ನಾಗಿ ಪೂರ್ತಿ ಕರಿಬೇಕ್ರಿ ಎಣ್ಣೆ ಒಳಗ. ಕರಗಿ ಅದಕ್ಕ carrot ಗ ಹಸಿಮೆಣಸಿನ್ಕಾಯಿ ಪೂರಾ ಲೇಪನ ಆಗ್ಬೇಕ್ರಿ. ಆ ರೀತಿ ಏನಂತಾರಲ್ಲ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ನಮ್ಮ ಚಾನಲ್ ಒಳಗ ಹಿಂದಕ್ಕ ಮಾವಿನಕಾಯಿ ಬಿಸಿ ಉಪ್ಪಿನಕಾಯಿ ಮಾಡಾಕಿರಿ, ಮತ್ತ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಾಕಿರಿ ಸ್ನೇಹಿತರೆ. ಪ್ರತಿಯೊಂದು ಉಪ್ಪಿನಕಾಯಿ ಅಡಿಗೆಗಳು ನಮ್ಮ ಚಾನಲ್ ಇದ್ರಿ, ವಿಶ್ ವಿಡಿಯೋಗಳು ಅದಾವು. ಯಾರು ನೋಡಿಲ್ಲ ಒಂದ್ಸಲ ಹೋಗಿ ವಿಡಿಯೋ ವೀಕ್ಷಣೆ ಮಾಡ್ಕೊಂಡ್ ಬರ್ರಿ. ಸಂಕ್ರಾಂತಿ ವಿಶೇಷ ಅಡುಗೆಗಳು ಮಾಡಾಕಿವಿ, ಅದನ್ನು ಕೂಡ ವಿಡಿಯೋ ನೋಡ್ಕೊಂಡ್ ಬರ್ರಿ ಸ್ನೇಹಿತರೆ. ಮಸಾಲೆನ ಪೌಡರ್ ಮಾಡ್ಕೊಂಡ್ ಬಂದಿರಲ್ಲ, ಅದನ್ನ ಹಾಕೋತೀನಿ ನೋಡ್ರಿ. ಮಿಕ್ಸರ್ ಹಚ್ಕೊಂಡಿರ್ತ ಮಸಾಲೆ ಪೌಡರ್, ಅದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಎಣ್ಣೆ ಒಳಗೆ ಅದನ್ನ ಫ್ರೈ ಮಾಡ್ಕೊಂಡ್ರಿ ಸ್ನೇಹಿತರೆ. ಚಿಲ್ಲಿ ಪೌಡರ್ ಹಾಕೋತೀನಂತ ಒಂದ್ ಎರಡು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ ತೊಗೊಂಡ್ ಸ್ನೇಹಿತರೆ. ಪಟ್ನ ಒಂದ್ ಮೂರ್ನಾಲ್ಕು carrot ಬಿತ್ಕೋರಿ, ಈ ರೀತಿ ಉದ್ದ ಉಳ್ಕೊಂಡು ಮ್ಯಾಗಿನ ಸಿಪ್ಪಿ ತೆಗೆದು ಅದನ್ನ ಎಣ್ಣೆ ಒಳಗೆ ಹಾಕೊಂಡು ಮ್ಯಾಗ ಒಂದ್ ಸ್ವಲ್ಪ ಪಟ ಪಟ ಮಸಾಲೆ ಪಟ್ ಮಸಾಲೆ ತಯಾರು ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಉಪ್ಪು ಗಿಪ್ಪು ಹಾಕೊಂಡು ಈ ರೀತಿ ನೋಡ್ರಿ ಉಪ್ಪಿನಕಾಯಿ ರೆಡಿ ಮಾಡ್ಕೊಂಡ್ಬಿಟ್ರ ಭಾರಿ ಟೇಸ್ಟಿ ಆಗಿರ್ತೈತಿ. ಪಟ ಪಟ ಅಂತ ಉಪ್ಪಿನಕಾಯಿ ತಯಾರಾಗ್ಬಿಡ್ತಿ. ಬಂದವರು ಕೂಡ ಗೆಸ್ಟ್ಗೆ ಆಶ್ಚರ್ಯ ಆಗ್ಬಿಡತ್ತಿ, ಏನಪ್ಪಾ ಇವ್ರು ಉಪ್ಪಿನಕಾಯಿ ತಯಾರು ಮಾಡ್ಬಿಟ್ರಲ್ಲ ಅಂತ ಹಿಂಗ. ಈಗ ಸ್ನೇಹಿತರೆ ಬರ್ಸಿನ ಅರಸಿನೀಗ ಬರ್ಸಿನ ಆರಿಸಿ ಲಿಂಬೆಹಣ್ಣಿನ ರಸ ರೀ, ಹುಳಿ ಇರೋದ್ರ ಹುಳಿ ಬೇಕ್ರಿ, ಅದಕ್ಕ ಹುಳಿ ಸಂಬಂಧ ಲಿಂಬೆಹಣ್ಣಿನ ರಸ ಹಾಕೋತೀನಿ ಸ್ನೇಹಿತರೆ. ಬೀಜ ತಕೊಂಡು ಲಿಂಬೆಹಣ್ಣಿನ ರಸ ಹಾಕೊಳತ್ತಿದ್ದೀನಿ. ಈಗ ನೀವು ಸಾಕಷ್ಟು ಉಪ್ಪಿನಕಾಯಿ ಮಾಡೋ ಮುಂದೆ, ಈಗ ಲಿಂಬೆಹಣ್ಣು ಉಪ್ಪಿನಕಾಯಿ ಮಾಡೋ ಮುಂದ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋ ಮುಂದ ಅವಾಗ ಹುಳಿ ಇರ್ತೈತ್ರಿ ಅದ್ರಾಗ. ಇದ್ರಾಗ carrot ಹುಳಿ ಎಲ್ಲಿಂದ ಬರ್ಬೇಕ್ರಿ? ಅದ್ರ ಸಂಬಂಧ ಏನೈತಿ ಲಿಂಬೆ ಹಣ್ಣಿನ ರಸ ಹಾಕೊಳಿದ್ರಿ. ಲಿಂಬೆ ಹಣ್ಣಿನ ರಸ ಹಾಕೋದ್ರಿಂದ ಹುಳಿ ಆಕತಿ, ಉಪ್ಪಿನಕಾಯಿ ಟೇಸ್ಟಿ ಆಕತ್ರಿ. ಕ್ಯಾರೆಟ್ ದಿಢೀರಿನ ಉಪ್ಪಿನಕಾಯಿ ತಯಾರಾಗೈತ್ರಿ. ಈಗ ಈಗ ನೀವು ಈ ಸದ್ದ ತಿನ್ಬೇಕಂದ್ರ ಒಂದ್ ಎರಡ್ ಮೂರ್ ಒಂದ್ ತಾಸ್ ಎರಡ್ ತಾಸ್ ಬಿಟ್ಟು ತಿನ್ರಿ. ಹಾ ರೀ. ಅಥವಾ ಬೇಕಾರ ಪೂರ್ತಿ ಭಾರಿ ಟೇಸ್ಟಿ ಆಗ್ಬೇಕಂದ್ರ ಒಂದ್ ಎರಡ್ ಮೂರ್ ದಿವಸ ಮೂರ್ನಾಲ್ಕು ದಿವಸ ಬಿಟ್ಟು ತಿನ್ರಿ ನೀವು, ತುಂಬಾ ಟೇಸ್ಟಿ ಆಗಿರುತ್ತೆ ಸ್ನೇಹಿತರೆ. ಈಗ ಒಂದ್ ಪ್ಲೇಟಿಗೆ ಸರ್ವ್ ಮಾಡ್ತೀನಿ ಅದನ್ನೀಗ ಸ್ನೇಹಿತರೆ. ಕ್ಯಾರೆಟ್ ದಿಢೀರಣಿ ಉಪ್ಪಿನಕಾಯಿ ರುಚಿಕರವಾದ ಎಲ್ಲರಿಗೂ ಬಾಯಲ್ಲಿ ನೀರು ತರಿಸುವಂತಹ ಪಟಾಪಟ್ ಅಂತ ಉಪ್ಪಿನಕಾಯಿ ತಯಾರಾಗೈತೆ ನೋಡ್ರಿ. ಈಗ ಒಂದ ಬುಟ್ಟಿ ಒಳಗ ಒಂದ್ ಬೌಲ್ ಒಳಗ ಸರ್ವ್ ಮಾಡಕತ್ತೀನಿ ರೀ. ನೋಡಿ ಸ್ನೇಹಿತರೆ, ಉಪ್ಪಿನಕಾಯಿ ಒಂದ ಬೌಲ್ ಒಳಗ ಸರ್ವ್ ಮಾಡ್ಕೊಂಡಿನಿ. ಎಷ್ಟ್ ಚಂದ ಕಾಣಾಕತ್ ನೋಡ್ರಿ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಏನೈತಿರಲ್ಲ ದಿಢೀರನೆ carrot uppinakayi ಮಾಡ್ರಿ. ಮಾಡ್ಕೊಂಡ್ ಏನೈತಿ ಹೆಂಗಿತ್ತತ್ತ ನಮ್ಮ ವಿಡಿಯೋಗೊಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಅದಲ್ಲದ ಏನೈತಿರಲ್ಲ ಗಾಳಿ ಹೋಗ್ಲಾರ್ದಂಗ ಈ ರೀತಿ ಒಂದು ಇದನ್ನ ತೊಗೊಳದ್ರಿ, ಉಪ್ಪಿನಕಾಯಿ ಭರಣಿ ಅಂತಾರ ಸ್ನೇಹಿತರೆ. ಈ ರೀತಿ ಉಪ್ಪಿನಕಾಯಿ ಭರಣಿ ತಗೊಂಡು ಉಪ್ಪಿನಕಾಯಿ ಭರಣಿ ಒಳಗೆ ಏನೈತಿರಲ್ಲ ಹಾಕಿಟ್ಟು ಮ್ಯಾಗಡೆ ಮುಚ್ಚಿಟ್ರಂದ್ರ ಭಾರಿ ತಾಜಾ ತಾಜಾ ಒಂದ್ ನಾಲ್ಕೈದು ದಿವಸ ಇರ್ತದೆ ಸ್ನೇಹಿತರೆ. ವಾವ್, ಸೂಪರ್ ಆಗೈತ್ ನೋಡ್ರಿ. ಮತ್ತ ಇದು ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲದಕ್ಕೂ ಸೈಡ್ ಡಿಶ್ ಆಗಿ ಸೂಪರ್ ಸೂಪರ್ ಸ್ನೇಹಿತರೆ. ಇದು ಒಮ್ಮೆ ಮಾಡಿದ್ರಂದ್ರ ನೀವು ಫ್ರಿಜ್ನಾಗ ಇಟ್ಟಿರ್ತಕೋರಿ, ಒಂದ್ ತಿಂಗಳವರೆಗೂ ಇದು ಏನೂ ಆಗಲ್ಲ, ಕೆಡಂಗಿಲ್ಲ. ಬಾಯಿ ಚಪ್ಪರ್ಸ್ಕೊಂಡ್ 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 ತಿನ್ಬಹುದು.
ಈ ದಿಢೀರನೆ carrot uppinakayi ವಿಡಿಯೋನ ಎಂಡ್ ಮಾಡ್ತೀನಿ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಒಂದಿಗೆ ಮಾತು ಬರ್ತೀನಂತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ.